C M Siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಬೆನ್ನಲ್ಲೇ ಸಿಎಂ Siddaramaiah ತವರು ಜಿಲ್ಲೆಯಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿದೆ. ಅಷ್ಟೇ ಅಲ್ಲ, ನಾಳೆ ಸೋಮವಾರ ಮೈಸೂರು ಬಂದ್ಗೆ ಅಹಿಂದ ಸಂಘಟನೆಗಳು ಕರೆ ನೀಡಿದೆ. ಮತ್ತೊಂದು ಕಡೆ ವರುಣಾ ಬ್ಲಾಕ್ ಕಾಂಗ್ರೆಸ್ ಟಿ ನರಸೀಪುರ ಬಂದ್ಗೆ ಕರೆ ನೀಡಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಕೆಪಿಸಿಸಿ ವಕ್ತಾರ M Lakshman ನಮ್ಮ ಜೊತೆಗಿದ್ದಾರೆ. ಸರ್, ಒಂದು ಕಡೆ ಪ್ರತಿಭಟನೆಯ ಕಾವು ಜೋರಾಗ್ತಾ ಇದೆ, ಮತ್ತೊಂದು ಕಡೆ ಮೈಸೂರು ನಗರ ಬಂದ್ ಮತ್ತೆ ಟಿ ನರಸೀಪುರ ಬಂದ್ಗೆ ಕರೆ ನೀಡಲಾಗಿದೆ.
ಎಲ್ಲ ಇಲ್ಲಿಗ್ಗಲ್ ಆಗಿ ಸರ್ಕಾರವನ್ನ ಬೀಳಿಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಮತ್ತು ಹುನ್ನಾರ ಇಟ್ಕೊಂಡು ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಏನು ತಂತ್ರಗಳ ಪ್ರತಿತಂತ್ರಗಳನ್ನು ರೂಪಿಸ್ತಾ ಇದ್ದಾರೆ, ಅದರ ವಿರುದ್ಧ ನ್ಯಾಚುರಲ್ ಆಗಿ ಜನಸಾಮಾನ್ಯರಿಗೆ ಆಕ್ರೋಶವನ್ನು ತಡೆಯೋಕ್ಕಾಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾಳೆ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೈಸೂರು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಲ್ಲಿ ಪ್ರತಿಭಟನೆ ಮಾಡಿ ಮೆರವಣಿಗೆ ಮೂಲಕ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
D C ಕಚೇರಿಗಳಿಗೆ ಮನವಿಯನ್ನ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ತಲುಪಿಸುವಂಥ ಡಿ ಸಿ ಮೂಲಕ ಅದು ಒಂದು ಕಾರ್ಯಕ್ರಮ ಇತ್ತು. ಅಲ್ಲಲ್ಲೇ ಕೆಲವು ಸಂಘಟನೆಗಳು ಮತ್ತು ಅಭಿಮಾನಿಗಳು ಬಂದ್ನ ಏನು ಕರೆದಿದ್ದಾರೆ, ಮೈಸೂರು ಸಿಟಿ ಇರ್ಬೋದು, ನಾಳೆ ಮೈಸೂರು ಜಿಲ್ಲೆ ಇರ್ಬೋದು, ಕೆಲವು ತಾಲೂಕುಗಳ ಹೆಡ್ ಕ್ವಾರ್ಟರ್, ಅದಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಬೆಂಬಲವನ್ನು ಸೂಚಿಸ್ತೀವಿ. ಬೆಂಬಲವನ್ನು ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಬಂದ್ ಕರಿಬೇಕು ಅನ್ನೋದ್ರ ಬಗ್ಗೆ ನಮ್ಮ ಎ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿ ತೀರ್ಮಾನ ತಗೊಂಡ ಮೇಲೆ ಅದು ನಿರ್ಧಾರ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.
ಅಂದ್ರೆ ಈಗ ಮೈಸೂರು ನಗರ ಬಂದ್ ಮತ್ತೆ ಟಿ ನರಸೀಪುರ ಬಂದ್ಗೆ ಕರೆ ಕೊಟ್ಟಿದ್ರೆ ಕಾಂಗ್ರೆಸ್ ಕರೆ ಕೊಟ್ಟಿರುವಂತದ್ದು ಅಥವಾ ಸಂಘಟನೆಗಳು ಕೊಟ್ಟಿರುವಂತದ್ದು?
ಬಟ್ ಕಾಂಗ್ರೆಸ್ ಪಕ್ಷ ಇಲ್ಲಿವರೆಗೂ ಎಲ್ಲೂ ಯಾವ ಜಿಲ್ಲೆನಲ್ಲೂ ಬಂದ್ಗೆ ಕರೆ ಕೊಡುವಂಥ ಕೆಲಸವನ್ನ ಮಾಡಿಲ್ಲ. ಯಾಕೆಂದ್ರೆ ನಮ್ಗೆ ಬಂದ್ ಮತ್ತು ಮತ್ತೆ ಏನು ಪ್ರತಿಭಟನೆ ಮತ್ತೆ ಏನಾದರೂ ಮಾಡಬೇಕು ಅಂತಂದ್ರೆ ನಮ್ಗೆ ಕೆ ಪಿ ಸಿ ಸಿಯಿಂದ ಗೈಡ್ಲೈನ್ಸು ಡೈರೆಕ್ಷನ್ಸ್ ಬರಬೇಕು. ಇಲ್ಲಿವರೆಗೂ ನಮ್ಗೆ ನಿನ್ನೆ ದಿವಸ ಬಂದಿರುವಂಥ ಗೈಡ್ಲೈನ್ಸು ಮತ್ತು ಡೈರೆಕ್ಷನ್ಸು ಏನು ಅಂದರೆ, ಆಯಾ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಲ್ಲಿ ಸುಮಾರು ಕನಿಷ್ಠ ಜಾಸ್ತಿ ಜನಗಳನ್ನು ಸೇರಿಸಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಸೇರಿಸಿ ಒಂದು ಶಾಂತಿಯುತವಾಗಿ ಮೌನ ಪ್ರತಿಭಟನೆ ಮೂಲಕ ಡಿ ಸಿ ಕಚೇರಿಗೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಒಂದು ಡಿ ಸಿ ಕಚೇರಿ ಮೂಲಕ ಒಂದು ಮನವಿಯನ್ನು ಕೊಡಬೇಕು. ಅದನ್ನು ನಾವು ಖಂಡಿಸಬೇಕು, ರಾಜ್ಯಪಾಲರ ನಡವಳಿಯನ್ನು ಖಂಡಿಸಬೇಕು. ಖಂಡಿಸುವ ರೀತಿಯಲ್ಲಿ ಒಂದು ಡ್ರಾಫ್ಟ್ ಮಾಡಿ ಅವರೇ ಕಳಿಸ್ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಬಟ್ ಕೆಲವು ಸಂಘಟನೆಗಳು, ಅಭಿಮಾನಿ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳ ಸಂಘಟನೆಗಳು, ಜನಸಾಮಾನ್ಯರು ಬಂದು ಕರೆ ಕೊಟ್ಟಿರೋದ್ರಿಂದ ಅದಕ್ಕೆ ನಾವು ಬೆಂಬಲಿಸ್ತೀವಿ. ನಾನು ಜನಸಾಮಾನ್ಯರಲ್ಲಿ ನಾಳೆ ಪ್ರಮುಖವಾಗಿ ಮೈಸೂರು ಜಿಲ್ಲೆ ಮತ್ತು ನಗರಗಳಲ್ಲಿ ಶಾಲಾ ಕಾಲೇಜುಗಳಿರ್ಬೋದು, bus K S R T C bus ಇರ್ಬೋದು, ಫ್ಯಾಕ್ಟ್ರಿಗೆ ಹೋಗುವಂಥ ಜನಗಳಿರ್ಬೋದು, ಹೋಟೆಲ್ ಮಾಲೀಕರು, ಅವ್ರಿಗೆಲ್ಲ ನಾವು ಮನವಿ ಮಾಡ್ಕೋತಾ ಇದ್ದೀವಿ, ದಯಮಾಡಿ ಸಹಕರಿಸಿ. ಮೈಸೂರು ಜಿಲ್ಲೆಯ ತವರಿನ ಕ್ಷೇತ್ರ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಮುಖ್ಯಮಂತ್ರಿ ಆಗಿ ಕಂಟಿನ್ಯೂ ಆಗುವಂಥದ್ದೇ ಸಹಿಸಕ್ಕಾಗದೇ ಇರುವಂಥ ಪರಿಸ್ಥಿತಿ ಅವರ ಮೈಂಡ್ ಮೈಂಡ್ ಸೆಟ್ಟಲ್ಲಿ ಬಂದಿರೋದ್ರಿಂದ ಬಿಜೆಪಿ ಮತ್ತು ಜೆ ಡಿ ಎಸ್ ಈ ಕುತಂತ್ರವನ್ನು ಸೃಷ್ಟಿ ಮಾಡಿದ್ದಾರೆ.
ಈಗ ಒಂದು ಕಡೆ ಪ್ರತಿಭಟನೆಗಳು ಜೋರಾಗ್ತಾ ಇದೆ, ಟೈರ್ ಸುಡುವಂಥದ್ದು, ರಸ್ತೆ ತಡೆ ಅನ್ನುವಂಥದ್ದು, ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ.
ಕಾನೂನನ್ನ ಕೈಗೆ ಎತ್ಕೊಂಡು ಪ್ರತಿಭಟನೆ ಮಾಡಿ ಮತ್ತೆ ಬಂದ್ ಕರೀರಿ ಅಂತ ನಾವು ಕೊಡ್ತಾ ಇಲ್ಲ, ಹೇಳ್ತಾ ಇಲ್ಲ. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು, ಜನಸಾಮಾನ್ಯರು ದಯಮಾಡಿ ಸಹಕರಿಸಬೇಕು, ಬೆಂಬಲಿಸಬೇಕು.
ಅಲ್ಲ, ಕಾನೂನು ಸುವ್ಯವಸ್ಥೆ ಹದಗೆಟ್ರೆ ಯಾರು ಹೊಣೆ?
ನೋ ನೋ ಕಾನೂನು ಸು ಕಾನೂನು ಸುವ್ಯವಸ್ಥೆ ಹದಗೆಟ್ಟುವಂಥದ್ದಕ್ಕೆ ಅವಕಾಶ ಇಲ್ಲ. ಯಾರೇ ಆಗಲಿ ಟೈರ್ ಸುಡುವಂಥದ್ದು ಮತ್ತೊಂದು ಅದೆಲ್ಲ ಬೇಕಾದ್ರೂ ಮಾಡ್ಕೊಳ್ಳಿ, ವೆಹಿಕಲ್ ಸುಡುವಂಥದ್ದು, ಇನ್ನೊಬ್ಬರಿಗೆ ಹಾನಿ ಮಾಡುವಂಥದ್ದು, ಎದುರಿಸುವಂಥದ್ದು, ಬೆದರಿಸುವಂಥದ್ದಕ್ಕೆ ಅವಕಾಶ ಇಲ್ಲ. Police department has to take complete control of law and order. ಅದಕ್ಕೆ ನಮ್ಮದು ಅಭ್ಯಂತರ ಇದೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು, ಬಂದ್ ಆಚರಣೆ ಮಾಡಬೇಕು, ನಮ್ಮ ಆಕ್ರೋಶವನ್ನು ಶಾಂತಿಯುತವಾಗಿ ತೋರಿಸ್ಬೇಕು ಅನ್ನುವಂಥದ್ದು ಅಷ್ಟೇ ನಮ್ಮ ಮನವಿ.
ಇದು ಕೆಪಿಸಿಸಿ ವಕ್ತಾರ M Lakshman ಅವರ ಮಾತು. ಬಂದ್ಗೆ ಕಾಂಗ್ರೆಸ್ ಪಕ್ಷ ಕರೆ ಕೊಟ್ಟಿಲ್ಲ, ಆದ್ರೆ ಬಂದ್ಗೆ ನಾವು ಬೆಂಬಲವನ್ನ ಸೂಚಿಸ್ತಾ ಇದ್ದೇವೆ. ನಾಳೆ ಬೃಹತ್ ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ರಾಜ್ಯಪಾಲರ ವಿರುದ್ಧ ದೂರು ನೀಡುವಂತ ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನ ಸ್ಪಷ್ಟಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.